ಆ ಕಡೆ ಕುಂತ್ಕೊಳ್ಳಿ. ಹೋಗ್ಲಿ ಹೋಗ್ಲಿ, ಆರಾಮಾಗಿ ಹೋಗ್ಲಿ. ಇದು ಮೈಸೂರಿನ ಆಡಳಿತ ತರಬೇತಿ ಸಂಸ್ಥೆಯ ಅಭ್ಯರ್ಥಿಗಳು ಇವತ್ತು ವಿಧಾನಸೌಧ ಬಂದಿದ್ದಾರೆ. ಇವರು ಹೆಚ್ಚಿನವರೆಲ್ಲ ಬ್ಲೈಂಡ್, ಅಂದರೆ ಅಂಧ ವಿದ್ಯಾರ್ಥಿಗಳಿದ್ದಾರೆ. ವಿಧಾನಸೌಧಕ್ಕೆ ಬಂದು ಇಲ್ಲಿ ವಿಧಾನಸೌಧ ಎಲ್ಲ ಕಾರ್ಯಚಟುವಟಿಕೆಗಳ ಬಗ್ಗೆ ಮಾಹಿತಿ ತಗೊಳ್ತಾ ಇದ್ದಾರೆ. ಮೈಸೂರಿನಿಂದ ಬಂದಿರೋ ಆಡಳಿತ ತರಬೇತಿ ಸಂಸ್ಥೆ ಮೈಸೂರು. ವಿಧಾನಸೌಧ ಕಾರ್ಯಚಟುವಟಿಕೆಗಳು, ಆಡಳಿತ ತರಬೇತಿ ಸಂಸ್ಥೆ ಮೈಸೂರು.
ಅಂದ್ರು ಇವರು ಬಹುಶಃ ಈ ಮೈಸೂರು ಅಡ್ಮಿನಿಸ್ಟ್ರೇಟಿವ್ ಟ್ರೈನಿಂಗ್ ಸಂಸ್ಥೆಯಿಂದ ಬಂದಿದ್ದಾರೆ. ಸುಮಾರು 40 ಜನ ಇದ್ದಾರೆ. ಈಗಾಗಲೇ ವಿಧಾನಸೌಧವನ್ನು ನೋಡ್ಲಿಕ್ಕೆ ಬಂದಿದ್ರು. ವಿಧಾನಸಭೆ, ವಿಧಾನ ಪರಿಷತ್ತು, ಮೇಲ್ಗಡೆ ಬಂದು ನಮ್ಮ ಮುಖ್ಯಮಂತ್ರಿಗಳ ಕೊಠಡಿ ಮತ್ತು ನಮ್ಮ ಸಚಿವ ಸಂಪುಟದ ಸಭೆ, ಅದರ ವೈಶಿಷ್ಟ್ಯತೆಯನ್ನು ಸಂಪೂರ್ಣವಾಗಿ ವಿವರಣೆ ಕೊಟ್ಟಿದ್ದೇನೆ. ಈಗ ತಿರುಗು ಅವರು ಆರ್ಕ್ಯೂಸಿಗೆ ಬಂದರು. ಆರ್ಕ್ಯೂಸ್ ಬಂದಾಗ ಅಲ್ಲಿ ಡೆಪ್ಟಿ ಡೈರೆಕ್ಟರ್ ಮಹೇಶ್ ಅಂತ ಹೇಳಿ ಅವರು ನಮ್ಮ ಈ ಆರ್ಕ್ಯೂಸ್ ಡಿಪಾರ್ಟ್ಮೆಂಟ್ ಬಗ್ಗೆ ಸ್ಥೂಲವಾದ ಪರಿಚಯ, ಅಲ್ಲಿರತಕ್ಕಂಥ ದಾಖಲೆಗಳು ಯಾವ ರೀತಿ ಪ್ರಿಸರ್ವೇಷನ್ ಮಾಡಬೇಕು ಅಂತ ಒಂದು ಪರಿಚಯನ ಕೊಟ್ಟಿದ್ದಾರೆ.
ಹೇಳಿ ಸರ್, ಹೇಗನ್ಸುತ್ತೆ ವಿಧಾನಸೌಧ ನೋಡಿದ ಮೇಲೆ? ಫಸ್ಟ್ ಟೈಮ್ ಬರ್ತಾ ಇದ್ದೀರಾ?
ಹಾಂ, ಫಸ್ಟ್ ಟೈಮು.
ಹಾಂ, ಏನು ಅನಿಸ್ತು?
ಖುಷಿ ಆಯಿತು.
ಖುಷಿ ಆಯಿತು.
ಹಾಂ,
ಏನೆಲ್ಲ ಮಾಹಿತಿ ಸಿಗ್ತಿಲ್ಲ ನಿಮಗೆ?
ಪತ್ರಗಳ ಕಡತದ ಬಗ್ಗೆ ಜವಾಬ್ದಾರಿ ಮತ್ತು.
ಹಾಂ, ಹೇಳಿ ಸರ್, ಹೇಗನ್ಸುತ್ತೆ ವಿಧಾನಸೌಧ ಬಂದು ನೋಡಿದಾಗ ಏನು ಅನಿಸುತ್ತೆ? ಏನೆಲ್ಲ ಮಾಹಿತಿ ತೊಗೊಂಡ್ರಿ ವಿಧಾನಸೌಧದಲ್ಲಿ? ಮಾತಾಡಿ.
ಸರ್ ವಿಶ್ವೇಶ್ವರಯ್ಯದು ಸರ್ವಿಸ್ ರೆಕಾರ್ಡು ಇದುವರೆಗೂ ಸಂರಕ್ಷಣೆ ಮಾಡಿ ಇಟ್ಟಿದ್ದ ರೆಕಾರ್ಡು ಇವತ್ತು ನೋಡಿದ್ವಿ.
ಹಾಂ, ವಿಶ್ವೇಶ್ವರಯ್ಯ ಸರ್ವಿಸ್ ರೆಕಾರ್ಡ್ ನೋಡಿದ್ರಿ.
ಹಾಂ, ಎಸ್ ಸರ್.
ಮತ್ತೇನೆಲ್ಲ ಹೇಳಿ ಸರ್, ವಿಧಾನಸೌಧ ನೋಡಿದ್ರೆ ಏನು ಅನಿಸುತ್ತೆ? ಏನೆಲ್ಲ ಮಾಹಿತಿ ತೊಗೊಂಡ್ರಿ ವಿಧಾನಸೌಧ?
ಸರ್, ಚೆನ್ನಾಗಿ ಅನಿಸುತ್ತೆ.
ಹಾಂ,
ಆದ್ರೆ ನಾವು ಇಲ್ಲಿ ಬರೋದೇ ಒಂದು ದೊಡ್ಡ ಒಂದು ನಮ್ಮ ಸೌಭಾಗ್ಯ ಅನ್ಕೋಬೋದು. ಯಾಕಂದರೆ ಒಬ್ಬೊಬ್ರು ಬರಂದರೆ ಇಷ್ಟೊಂದು ನಮ್ಗೆ ಮಾಹಿತಿ ಸಿಗ್ತಿರ್ಲಿಲ್ಲ.
ಸಿಗ್ತಾ ಇಲ್ಲ.
ಹಾಂ, ನಮ್ಮ ಟ್ರೈನಿಂಗ್ ಸೆಂಟರ್.
ಯಾವ ಊರು ನಿಮ್ದು? ಯಾವ ಊರು?
ನಂದು ಬಿಜಾಪುರ.
ಬಿಜಾಪುರ. ಓಕೆ.
ದೊಡ್ಡ ದೊಡ್ಡವರೆಲ್ಲ ಮೇಲೆ ಹೋಗಿ, ದೊಡ್ಡ ದೊಡ್ಡವರೆಲ್ಲ ಮೇಲೆ ಹೋಗಿ ಸರ್.
ನಮಸ್ತೆ, ನನ್ನ ಹೆಸರು ಡಾಕ್ಟರ್ ಆಶಾ. ನಾನು ಆಡಳಿತ ತರಬೇತಿ ಸಂಸ್ಥೆಯಲ್ಲಿ ಸಾರ್ವಜನಿಕ ಆಡಳಿತದಲ್ಲಿ ಹಿರಿಯ ಬೋಧಕರಾಗಿ ಕಾರ್ಯವನ್ನು ನಿರ್ವಹಿಸ್ತಾ ಇದ್ದೇವೆ. ಈಗ ವಿಶೇಷವಾಗಿ ಜಿಲ್ಲಾ ತರಬೇತಿ ಸಂಸ್ಥೆ ಬೆಂಗಳೂರು ನಗರದಲ್ಲಿ ನಾವು ಈ ದೃಷ್ಟಿ ಹೀನ ಅಧಿಕಾರಿಗಳಿಗೆ ಪ್ರಥಮವಾಗಿ ಆಡಳಿತ ತರಬೇತಿ ಸಂಸ್ಥೆನಲ್ಲಿ ಕಾರ್ಯವನ್ನು ನಿರ್ವಹಿಸ್ತಾ ಇರ್ತಕ್ಕಂತಹ, ರಾಜ್ಯಾದ್ಯಂತ ಕಾರ್ಯವನ್ನು ನಿರ್ವಹಿಸ್ತಾ ಇರ್ತಕ್ಕಂತಹ ಎಲ್ಲ ಅಂಧ ಸರ್ಕಾರಿ ನೌಕರರಿಗೆ ವಿಶೇಷವಾಗಿ ಅವರಿಗೆ ಜ್ಞಾನವನ್ನು ಕೊಡಬೇಕು ಅಂತೇಳಿ ನಮ್ಮ ಆಡಳಿತ ತರಬೇತಿ ಸಂಸ್ಥೆಯ ಮಾನ್ಯ ಮಹಾನಿರ್ದೇಶಕರಾದಂತಹ ಶ್ರೀ ಮಂಜುಳಾ ವಿ ಅವರು ಈ ಒಂದು ಮಹತ್ ಕಾರ್ಯದಲ್ಲಿ ಅವರು ಒಂದು ಪ್ರಮುಖವಾದಂತಹ ತೀರ್ಮಾನವನ್ನು ತೆಗೆದುಕೊಂಡು ಅವರು ರಾಜ್ಯಾದ್ಯಂತ ಇರ್ತಕ್ಕಂತಹ ಎಲ್ಲ ಇಲಾಖೆಗಳಲ್ಲಿ ಸೇವೆ ಸಲ್ಲಿಸ್ತಾ ಇರ್ತಕ್ಕಂತಹ ಈ ಅಂಧ ನೌಕರರಿಗೆ ಸರ್ಕಾರಿ ಕಾರ್ಯಗಳಲ್ಲಿ ಕಾರ್ಯ ದಕ್ಷತೆಯನ್ನ, ಕಾರ್ಯಕ್ಷಮತೆಯನ್ನ ಹೆಚ್ಚಿಸುವ ಹಿನ್ನೆಲೆಯಲ್ಲಿ ಇವರಿಗೆ ಒಂದು ತರಬೇತಿಗಳನ್ನ ಕೊಡಿಸಿದ್ರೆ ಮಾತ್ರ ಇವರು ಕೂಡ ಸಾಮಾನ್ಯ ನೌಕರರಂತೆ, ಸಹಜ ವ್ಯಕ್ತಿಗಳಂತೆ ಇಲಾಖೆಗಳಲ್ಲಿ, ನಿಗಮಗಳಲ್ಲಿ, ಮಂಡಳಿಗಳಲ್ಲಿ ಕಾರ್ಯವನ್ನು ನಿರ್ವಹಿಸಲಿಕ್ಕೆ ಸಾಧ್ಯ ಎನ್ನುವಂತಹ ಒಂದು ಅಂಶವನ್ನ ದೃಷ್ಟಿನಲ್ಲಿ ಇಟ್ಕೊಂಡು ಅವರಿಗೆ ಸರ್ಕಾರದಲ್ಲಿ ಇರ್ತಕ್ಕಂತಹ ಒಂದು ಅವಕಾಶಗಳ ಬಗ್ಗೆ, ಹಾಗೆ ಕಾರ್ಯ ವೈಖರಿಯನ್ನ ನಿರ್ವಹಿಸ್ತಕ್ಕಂತಹ ಸ್ಥಳದಲ್ಲಿ ಹೇಗೆ ಅವರ ಒಂದು ವ್ಯಕ್ತಿತ್ವವನ್ನ ಬೆಳೆಸ್ಕೊಳ್ಬೇಕು ಅಂತ ಹೇಳಿ, ಹಾಗೇನೆ ಸರ್ಕಾರಿ ಒಂದು ಇಲಾಖೆಗಳಲ್ಲಿ ಸಾರ್ವಜನಿಕರ ಜೊತೆಗೆ ಯಾವ ರೀತಿನಲ್ಲಿ ಸಂಪರ್ಕವನ್ನ ಇಟ್ಕೊಳ್ಬೇಕು ಅನ್ನೋದ್ರ ಬಗ್ಗೆ, ಹಾಗೇನೆ ಯಾವ ರೀತಿನಲ್ಲಿ ಅವರ ಒಂದು ಕಾರ್ಯವನ್ನ ನಿರ್ವಹಿಸೋದ್ರ ಜೊತೆಗೆ ಒಂದು ಸಾರ್ವಜನಿಕರ ಜವಾಬ್ದಾರಿನ ಜೊತೆ ಜೊತೆಗೆ ಕೊಂಡೊಯ್ಬೇಕು ಅನ್ನೋದ್ರ ಬಗ್ಗೆ, ಹಾಗೇನೆ ಅವರ ಒಂದು ಇಲಾಖೆನಲ್ಲಿ ಪ್ರಮುಖವಾಗಿ ಅವರಿಗೆ ಇರ್ತಕ್ಕಂತಹ ಒಂದು ಜವಾಬ್ದಾರಿಯನ್ನ ನಿಭಾಯಿಸ್ಲಿಕ್ಕೆ ಏನೆಲ್ಲ ಸಹಕಾರಗಳು ಬೇಕು ಅನ್ನೋದ್ರ ಬಗ್ಗೆ ಅವರು ಫೋಕಸ್ ಮಾಡ್ಬೇಕು ಅಂತ ಹೇಳ್ಬಿಟ್ಟು ಈ ಒಂದು ಬ್ಯಾಚ್ಗೆ ಇವರು ಬ್ಯಾಚ್ ಡಿ ಗ್ರೂಪ್ ಅವರಾಗಿರೋದ್ರಿಂದ ಇವರಿಗೆ ನಾವು 5 ದಿನದ ತರಬೇತಿನ ಕೊಡ್ತಾ ಇದ್ದೀವಿ.
ಎಷ್ಟು ದಿನ ತರಬೇತಿ ಕೊಡ್ತೀರಿ ಇವ್ರಿಗೊಂದ್ಸಲ?
ಇದೇ ರೀತಿನಲ್ಲಿ ಸಿ ಗುಂಪಿನ ನೌಕರರಾಗಿ ಕೆಲಸವನ್ನು ನಿರ್ವಹಿಸ್ತಾ ಇರ್ತಕ್ಕಂತಹ ಜನರಿಗೆ ಆಡಳಿತ ತರಬೇತಿ ಸಂಸ್ಥೆ ಮೈಸೂರಿನಲ್ಲಿ ನಾವು ಅವರಿಗೆ 42 ಡೇಸ್ ಅಂದ್ರೆ 6 ವೀಕ್ಸ್ ನಾವು ಅವರಿಗೆ ತರಬೇತಿನ ಕೊಡ್ತಾ ಬಂದಿದ್ದೀವಿ. ಅಲ್ಲಿ ನಾವು ಅವರಿಗೆ ಏನು ಕರ್ನಾಟಕ ಸರ್ಕಾರದ ನೌಕರರುಗಳು ಯಾವ ರೀತಿಯಲ್ಲಿ KCSR rules ಅಂದ್ರೆ ಏನು, ಹಾಗೇನೆ ಇ ಆಫೀಸ್ ಇರ್ಬೋದು ಅಥವಾ ಆ ಒಂದು ಖಜಾನೆ, ಕೇಟು, ಹಾಗೆ ಒಂದು ತಾಂತ್ರಿಕ ಜ್ಞಾನ, ಹಾಗೆ ಅವರಿಗೆ ಒಂದು ಕಂಪ್ಯೂಟರ್ ಲಿಟ್ರಸಿ, ಕಂಪ್ಯೂಟರ್ ಸಾಕ್ಷರತೆ, ಇದೆಲ್ಲದ್ರ ಬಗ್ಗೆ ಅವರಿಗೆ ಸಾಕಷ್ಟು ಮಾಹಿತಿ ಬೇಕಾಗಿತ್ತು. ರಾಜ್ಯದಲ್ಲಿ ಮೊದಲನೇ ಬಾರಿಗೆ ಈ ಒಂದು ಅಂಶವನ್ನ ನಾವು ದೃಷ್ಟಿನಲ್ಲಿ ಇಟ್ಕೊಂಡು ಈ ಸಂಪೂರ್ಣವಾಗಿ ಸಾಮರ್ಥ್ಯ ಇರ್ತಕ್ಕಂತಹ ಜನ ಹೇಗೆ, ಸಾಮಾನ್ಯ ಜನರು ಹೇಗೆ ಕಾರ್ಯವನ್ನ ನಿರ್ವಹಿಸ್ತಾರೋ ಅದೇ ನಿಟ್ಟಿನಲ್ಲಿ ಇವರು ಕೂಡ ಕಾರ್ಯವನ್ನ ನಿರ್ವಹಿಸ್ಲಿಕ್ಕೆ ಅನುವು ಆಗ್ಲಿ ಅಂತ ಹೇಳಿ ಈ ತರಬೇತಿನ ಹಿನ್ನೆಲೆಯಲ್ಲಿ ಇಟ್ಕೊಂಡು ನಾವು
ಈ ಥರ ಎಷ್ಟು ಬ್ಯಾಚ್ ಆಗುತ್ತೆ ಇನ್ನು?
ಈಗಾಗ್ಲೇ ಒಂದು ಬ್ಯಾಚ್ ನಲ್ಲಿ ಒಂದು ಬಾರಿ ನಾವು ಒಂದೊಂದು ಬ್ಯಾಚ್ಗೆ 30 ಜನರಂತೆ ಆಯ್ಕೆ ಮಾಡ್ತೇವೆ.
ಹಾಂ,
ಈಗಾಗ್ಲೇ ಈ ತರ 6 ಬ್ಯಾಚ್ಗಳಲ್ಲಿ 6 ಬ್ಯಾಚ್ಗಳನ್ನು ಸಬ್ ಡಿವೈಡ್ ಆಗಿ ನಾಲ್ಕು ನಾಲ್ಕು ಗುಂಪುಗಳನ್ನಾಗಿ ಮಾಡಿ ಪ್ರತಿ ತರಬೇತಿನಲ್ಲಿ 120 ಜನರಂತೆ ಈಗ 6 ಬ್ಯಾಚ್ಗಳನ್ನು ಮುಕ್ತಾಯ ಮಾಡಿದ್ದೀವಿ. ಈ ಡಿ ಗುಂಪಿನ ಜನತೆಗೆ ಮೊದಲನೇ ಬಾರಿಯಾಗಿ ನಾವು 31 ಜನರಿಗೆ 5 ದಿನಗಳ ತರಬೇತಿಯನ್ನು ಪೂರ್ಣಗೊಳಿಸ್ತಾ ಇದ್ದೀವಿ.
ಅಂದರೆ ಇವತ್ತು ವಿಧಾನಸೌಧ ಭೇಟಿ. ಹಾಂ.
ನಮಸ್ತೆ. ವರ್ಷಗಳಿಂದ ಆಡಳಿತ ತರಬೇತಿ ಸಂಸ್ಥೆ ಮೈಸೂರು, ಇಲ್ಲಿನ ವಿಕೋಪ ನಿರ್ವಹಣಾ ಕೇಂದ್ರ, ಇಲ್ಲಿ ಬೋಧಕನಾಗಿ ಕಾರ್ಯನಿರ್ವಹಿಸ್ತಾ ಇದ್ದೇನೆ. ನಾವು ಈ ದಿನ ನಮ್ಮ ವಿಶೇಷ ಚೇತನರು, ಅದರಲ್ಲಿ ದೃಷ್ಟಿ ವಿಶೇಷ ಚೇತನರನ್ನು ವಿಧಾನಸೌಧ ಭೇಟಿಗೆ ಕರ್ಕೊಂಡು ಬಂದಿದ್ದೇವೆ. ಸೊ ಈ ವಿಧಾನಸೌಧ ಭೇಟಿಯ ಉದ್ದೇಶ, ನಾವು 5 ದಿನಗಳ ತರಬೇತಿ ಕಾರ್ಯಕ್ರಮವನ್ನು ಈ ಒಂದು ಡಿ ಗುಂಪಿನ ವಿಶೇಷ ಚೇತನರಿಗೆ ನಮ್ಮ ಬೆಂಗಳೂರು ಜಿಲ್ಲಾ ತರಬೇತಿ ಸಂಸ್ಥೆ ಇಲ್ಲಿ ಆಯೋಜನೆ ಮಾಡಿದ್ದೇವೆ. ಸೊ ಆ ಸಂದರ್ಭಿಕವಾಗಿ ನಾವು ಈ ವಿಧಾನಸೌಧದ ಭೇಟಿ ಉದ್ದೇಶದಲ್ಲಿ ಪತ್ರಗಾರ ಮತ್ತು ವಿಧಾನ ಪರಿಷತ್ ಸಭಾಭವನ ಇವುಗಳನ್ನು ತೋರಿಸಲಿಕ್ಕೆ ಕರ್ಕೊಂಡು ಬಂದಿದ್ದೇವೆ. ನಮ್ಮದು ಈ ಒಂದು ಕಾರ್ಯಕ್ರಮದ ಉದ್ದೇಶ, ಆಡಳಿತ ತರಬೇತಿಯ ಮುಖ್ಯ ಉದ್ದೇಶ, ಕರ್ನಾಟಕ ರಾಜ್ಯದ ಸರ್ಕಾರಿ ನೌಕರರ ಸರ್ವಾಂಗೀಣವಾದ ಕ್ಷಮತೆ, ಕಾರ್ಯಕ್ಷಮತೆಯನ್ನು ಅಭಿವೃದ್ಧಿಗೊಳಿಸ್ತಕ್ಕಂಥದ್ದು. ಈ ಕಾರ್ಯಕ್ಷಮತೆ ಎಲ್ಲ ವರ್ಗಗಳಿಗೂ ಇರಬೇಕಾಗತ್ತೆ. ಸರ್ಕಾರಿ ನೌಕರರ ಎಲ್ಲ ವರ್ಗದವರಿಗೂ ಕೂಡ ಕಾರ್ಯಕ್ಷಮತೆಯನ್ನು ಅಭಿವೃದ್ಧಿಪಡಿಸ್ತಕ್ಕಂಥದ್ದು ಆಡಳಿತ ತರಬೇತಿ ಸಂಸ್ಥೆಯ ಬಹುಮುಖ್ಯ ಉದ್ದೇಶ. ಸೊ ಹಾಗಾಗಿ ಈ ಒಂದು ವಿಶೇಷ ಚೇತನರು ಏನಿದ್ದಾರೆ ಅವ್ರಿಗೂ ಕೂಡ ವಿಶೇಷವಾಗಿ ಆಯೋಜನೆ ಮಾಡಿ ಕ್ಲಾಸ್ ಎ, ಬಿ, ಸಿ, ಡಿ ವರ್ಗದ ಎಲ್ಲ ವರ್ಗದ ನೌಕರರಿಗೂ ಕೂಡ ತರಬೇತಿಯನ್ನು ಆಯೋಜನೆ ಮಾಡ್ತಾ ಇದ್ದೀವಿ. ಆಡಳಿತ ತರಬೇತಿ ಸಂಸ್ಥೆ ಮೈಸೂರು ಇಲ್ಲಿ ಎ, ಬಿ ಮತ್ತು ಸಿ ವೃಂದದ ಅಧಿಕಾರಿಗಳಿಗೆ ತರಬೇತಿಯನ್ನು ಆಯೋಜನೆ ಮಾಡಿ ಈಗಾಗಲೇ 600ಕ್ಕೂ ಹೆಚ್ಚು ಅಧಿಕಾರಿಗಳಿಗೆ ತರಬೇತಿಯನ್ನು ನೀಡಿದ್ದೇವೆ. ನಾವು ಇನ್ನೂ ಮುಂದುವರಿದಂತೆ ಡಿ ವರ್ಗದ ವಿಶೇಷ ಚೇತನರನ್ನು ಗಮನದಲ್ಲಿಟ್ಟುಕೊಂಡು ನಾವು ಆಯಾ ಜಿಲ್ಲೆಗಳ ಜಿಲ್ಲಾ ತರಬೇತಿ ಸಂಸ್ಥೆಗಳಲ್ಲಿ ತರಬೇತಿಯನ್ನು ಆಯೋಜನೆ ಮಾಡಲಿಕ್ಕೆ ತೀರ್ಮಾನ ಮಾಡಿದ್ದೇವೆ. ಮೊದಲನೇ ಹಂತದ ಕಾರ್ಯಕ್ರಮದ ಆಯೋಜನೆಯ ಅಂಗವಾಗಿ ನಾವು 30 ಜನ ಕರ್ನಾಟಕ ರಾಜ್ಯಾದ್ಯಂತ ಬೇರೆ ಬೇರೆ ಜಿಲ್ಲೆಗಳಿಂದ ಬಂದಿರತಕ್ಕಂಥ ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಇಲಾಖೆ ಮತ್ತು ಅಲ್ಪಸಂಖ್ಯಾತರ ಇಲಾಖೆ, ಸಮಾಜ ಕಲ್ಯಾಣ ಇಲಾಖೆ, ಈ ಇಲಾಖೆಗಳಿಂದ 30 ಜನ ಪ್ರಶಿಕ್ಷಣಾರ್ಥಿಗಳು ಭಾಗವಹಿಸಿದ್ದಾರೆ. ಇವರನ್ನು ನಾವು ತರಬೇತಿಯನ್ನು ಯೋಜನೆ ಮಾಡಿದ್ದೇವೆ.
ಹೇಳಿ ಸರ್, ನಿಮ್ಮ ಹೆಸರು ನಮ್ಮ ಹೇಳಿ.
ಸರ್?
ಹೆಸರು ಹೇಳಿ.
ನಾನು ಡಾಕ್ಟರ್ ಪರಮೇಶ್, ಬೋಧಕರು, ಆಡಳಿತ ತರಬೇತಿ ಸಂಸ್ಥೆ ಮೈಸೂರು.
ಧನ್ಯವಾದಗಳು.
Thank you, thank you.
ಕಡೆ ಹೈಕೋರ್ಟ್, ಆ ಕಡೆ ರಾಜಭವನ, ಈ ಕಡೆ ಬಂದು
ವಿಧಾನಸೌಧ 70 ಎಕರೆ ಜಾಗ ಪ್ರದೇಶ.
ಎಲ್ಲ ಮುಖ್ಯಮಂತ್ರಿಗಳು ಬಂದಾಗ ಅವ್ರಿಗೊಂದು ಆಸೆ ಇರ್ತದೆ, ನಾನು ವಿಧಾನಸೌಧ ಕಟ್ಟಿಸ್ಬೇಕು. ಎಸ್.ಎಂ. ಕೃಷ್ಣನ್ಗೆ ಒಂದು ಆಸೆ ಆಗುತ್ತೆ. ಆಗಿದ್ದೆಲ್ಲ ಆತ ಏನು ಮಾಡ್ತಾನೆ, ಇಲ್ಲೆಲ್ಲ ಜಾಗ ಒಂದು ಸ್ವಲ್ಪ ಕಂಜೆಸ್ಟ್ ಆಗಿರುತ್ತೆ, ಕಮಿಟಿ ರೂಮ್ ಜಾಗ ಇರಲ್ಲ, ಅಡ್ಮಿನಿಸ್ಟ್ರೇಟಿವ್ ಜಾಗ ಇರಲ್ಲ. ಅದಕ್ಕೆ ಏನು ಮಾಡ್ತಾನೆ, ಅಲ್ಲಿ ಪ್ರಿಂಟಿಂಗ್ ಪ್ರೆಸ್ ಹೊಸ ಕಟ್ಟಡವನ್ನು ಮಾಡ್ತಾರೆ. ಅಲ್ಲೇನಂದ್ರೆ ಪಾರ್ಕಿಂಗ್ಗೆ ಹೆಚ್ಚು ಸ್ಥಳ, 4 ಫ್ಲೋರ್ ಇದೆ ಪಾರ್ಕಿಂಗ್, ಮತ್ತೆ ನಾಲ್ಕು ಫ್ಲೋರ್ ಬೇಸ್ಡ್ ಆನ್.